ಅಜ ಎಲ್ಲಿ ಹೋಗ್ತಿದ್ಯಾ? ನಿಂದ್ರು ಒಂದಿಟ್ಟು.
ಅಯ್ಯ ಯೋನೇ ನಿಂದು?
ಎಲ್ಗೊಂಟಿ ಅಜ್ಜ?
ಏ ಇಲ್ಲೇ ಒಂದಿಟ್ಟು ಕೆಲಸ ಐತಿ, ಯೋನ್ ಹೇಳು.
ಅಲ್ಕಣಜ, ನಿನಗೆ ಬುದ್ಧಿ ಗಿದ್ದಿ ಏನಾರ ಇದ್ದಿತ್ತೆ? ಮನೆ ಯಜಮಾನ ಆಗಿ ಆ ಹಬ್ಬದಾಗೆ ಆ ಮನೆ ಯೋನ್ ಬದುಕಿರ್ತವೆ, ಆ ಯೋನ್ ಮಾಡ್ಬೇಕು ಯೋನ್ ಮಾಡಬಾರ್ದು ಅಂತ ಒಂದಿಟ್ಟು ಗೊತ್ತಾಗಲ್ಲ ನಿನಗೆ? ಆ ಸುಮ್ನಂಗೆ ತಿಂದದ್ದೇ ತಡ ಒಂಟ್ ಬಿಡ್ತೀಯಲ್ಲ ಹೊರಗೆ.
ಅಯ್ಯ ಈಗ ಅಂತ ಕೆಲಸ ಏನ್ ಮಾಡ್ಬೇಕೇ ಮಾರೈತಿ?
ಅಲ್ಲಜ, ಇವತ್ತು ಯುಗಾದಿ ಅಮಾವಾಸ್ಯೆ, ಆ ಹಬ್ಬದ ಮೊದಲನೇ ದಿನದ ಹಬ್ಬ. ಆ ಏನು ಮನೆಗೆ ಆ ಅಲಂಕಾರ ಮಾಡಕ್ಕೆ ತೋರಣ ಕಟ್ಟಕ್ಕೆ ಮಾವಿನ ಸೊಪ್ಪು ತರಬೇಕು, ಬೇವಿನ ಸೊಪ್ಪು ತರಬೇಕು, ಹೋಗಿ ತೋಡ್ತಾವ ಅಂತ ನಿನಗೊಂದ್ ಈಟ್ ಏನು ಇಲ್ವೇ? ಆ ಸುಮ್ ಹೊಂಟ್ ಬಿಡ್ತೀಯಲ್ಲ.
ಅಯ್ಯ ತೋರ್ತೀನಿ ಬಿಡೆ, ಅದೇ ಕಂಗಾಡಿಯ. ಹಾ ಈಗ ಹೋಗಿ ತಗೊಂಬರ್ತೀನಿ ಬಿಡು.
ಹ್ಞೂ ತಂಬ ಹೋಗು, ತರ್ತೀನಿ ಅಂತ ಹೇಳಿ ಹ್ಞೂ ಅಲ್ಲೆಲ್ಲ ಕೂಡ್ಕೊಂಡಿದ್ವಿ, ಅವ್ರು ಇವ್ರು ಸಿಕ್ಕಿದ್ರು ಅಂತ ಹೇಳಿ ಬಿಡಿ ಸೇತ್ಕೊಂಡ್ ಮಾತಾಡ್ಕೊಂತ ಕುತ್ಕೊಂಡ್ಬಿಡ್ಬೇಡ. ಹ್ಞೂ ಆಮೇಲೆ ಬೋರಲ್ಲ, ಹ್ಞೂ ಹಬ್ಬದ್ದು ಆಟ ಆಡೋಣ ಅಂತ ಹೇಳಿ ಇಸ್ಪೀಟು ಗಿಸ್ಪೀಟು ಏನಾರ ಆಡ್ಕೊಂಡ್ ಕುತ್ಕೊಂಡೆ ಮತ್ತ ಅಲ್ಲಿಗೆ ಬಂದ್ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡು.
ಅಯ್ಯ ಮಾರೈತಿ, ಮತ್ತ ಹಬ್ಬ ಅಂದ್ಮೇಲೆ ಅವೆಲ್ಲ ಆಡೋದ್ ಬ್ಯಾಡೇನೆ? ಮತ್ತೇನ್ ದಿನ ಆಡ್ತೀವ ಹಬ್ಬಗಳಾಗೆ ಅದನ್ನ ಆಡೋದು. ಹ್ಞೂ
ಯೋನ್ ಮನೆಗ್ ಬದುಕಿಟ್ಕೊಂಡೆ ನೀನ್ ಆಟ ಆಡಕ್ ಹೋಗೋದು? ಆ ಫಸ್ಟ್ ಮನೆ ಇರೋ ಬದುಕುಗಳು ಮುಗಿಸು. ಹ್ಮ್
ಎಲ್ಲಾರ ಒಂದಿಟ್ಟು ಹೊರಗೆ ಹೋಗೋಣ ಎತ್ಲಾಗಾರ ಏನ ಏನಾರ ಒಂದಿಟ್ಟು ಮಾಡಕ್ಕೆ ಅಂದ ತಕ್ಷಣ ಬಂದು ಬಾಗ್ಲು ನಿಂತ್ಕೊಂಬಿಟ್ಟಿರ್ತಾಳೆ. ಹಾ ಏನೋ ಹೋಗ್ದಿದ್ದೆ ತಡ ಅಲ್ಲ ಮಾತು ಶುರು ಹಚ್ಕೊಂಬಿಡ್ತಾಳೆ.
ಓ ಇಲ್ಲ, ಹಂಗೆ ಬರ್ತೀಯ ಮಾಡಿಟ್ಟು ತಿನ್ನೋಕೆ. ಹ್ಮ್ ಒಂದ್ ತಟ್ಟೆ ಇಡೆ ಹೋಳಿಗೆ ಅಂತ ಹೇಳ್ಬಿಟ್ಟು. ಹ್ಮ್ ನಾವಿಲ್ಲಿ ಮನೆಗೆ ಆ, ಎಲ್ಲ ಜೋಡ್ಸ್ಕೊಂಡ್ ಮಾಡಿಸ್ಕೊಂಡ್ ಮಾಡ್ಬೇಕು. ಹ್ಮ್ ನೀನು ಸುತ್ತರಿಯಕ್ ಹೋಗು ತಿನ್ಬಿಟ್ಟು.
ಅಯ್ಯ ಅಯ್ಯ ಈಗೇನ್ ಸಾಕ್ ನಿಲ್ಲಿಸ್ತೀಯ ಏನು? ಹಿಂಗೆ ನಿಂತ್ಕಂಡ್ಲೆ ನಾನು ಬಯಸ್ಕೆಂತ.
ಅಜ್ಜಿ, ಅಜ್ಜಿಗೆ ಯಾಕಂಗ್ ಬೈತಿದೀಯಾ? ಹ್ಮ್ ಬಾರಪ್ಪ ಬಾ ಬಾ, ದೊಡ್ಡ ಯಜಮಾನ ಬಾ, ನೀನೊಬ್ಬ ಕಡಿಮೆ ಇದ್ದಿ ಮನೆಗೆ, ಬಾ ಬಾ. ಹಾ ನಿಮ್ಮ ಅಜ್ಜಿಗರ ಬುದ್ಧಿ ಇಲ್ಲ, ನಿನಗರ ಬುದ್ಧಿ ಬೇಡವಾ? ಆ ಮನೆಗೆ ಹಬ್ಬ ಹಬ್ಬದಂತ ತುಂಬಿದ ಹಬ್ಬ, ಯೋನು ಮನೆಗೆ ಏನೇನ್ ಮಾಡ್ಬೇಕು, ಬದುಕು ಏನೈತೆ ಕೇಳಿ ಮಾಡಿ ಮಾಡೋಣ ಅನ್ನೋದು ಏನಾರ ಐದಿತ್ತ ನಿಮಗೆ? ಅಯ್ಯೋ ಯೋನಜ್ಜಿ, ಏನ್ ಮಾಡ್ಬೇಕೀಗ?
ಲೇ ನಿಮ್ಮ ಅಜ್ಜಿದ್ ಬೆಳಗ್ಗೆಯಿಂದ ಒಂದೇ ಸಮನೆ ರಾತೆ ಕಣೋ. ಹ್ಞೂ ಆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಬಂದಿಲ್ಲ ಇನ್ನ ಹಬ್ಬಕ್ಕೆ ಅಂತ ಹೇಳಿ.
ಓ ಆಟಯ್ಯ, ಅದನ್ನೇ ನಾನು ಹೇಳೋಣ ಅಂತ ಬಂದೆ ಕಣಜ್ಜಿ. ಹ್ಮ್ ಆ ಪ್ರದೀಪನುವ ಅವ್ರ ಅಪ್ಪ ಏನುವ ಮಾವಿನ ಸೊಪ್ಪು ಏನ್ ಸೊಪ್ಪು ಕಿತ್ಕೊಂಬರಕ್ಕೆ ವಾಲ್ತಾ ಹೋಗ್ತಾ ಇದ್ರು. ಹ್ಮ್ ಅದಕ್ಕೆ ನಾನು ನಿನ್ನ ಕೇಳ್ಕೊಂಡು ಅವ್ರ ಜೊತೆ ಹೋಗೋಣ ಅಂತ ಬಂದೆ. ಹ್ಮ್ ಮತ್ ನಾನು ಹೋಗೋಣೇನಜ್ಜಿ? ಪ್ರದೀಪನ್ ಜೊತೆ ಹೋಗಿ ಕಿತ್ಕೊಂಬರ್ಲಿ ಮಾವಿನ ಸೊಪ್ಪು ಏನ್ ಸೊಪ್ಪ?
ಬ್ಯಾಡ ಬ್ಯಾಡ, ನಿಮ್ಮ ಅಜ್ಜ ಹಿಂಗ್ ಕರ್ಕೊಂಡ್ ಹೋಗು. ಹ್ಮ್ ನಿಮ್ಮ ಅಜ್ಜ ನೀನು ಹೋಗಿ ಕಿತ್ಕೊಂಡ್ ಬರ್ರಿ. ಆ, ಈಗ ನೀನ್ ಒಬ್ಬನೇ ಕಳ್ಸಿದ್ರೆ ನಿಮ್ಮ ಅಜ್ಜ ಇತ್ತಾಗ ಹೋಗ್ಬಿಡ್ತಾನೀಗ. ಹ್ಮ್ ಅಲ್ಲೆಲ್ಲ ಕುತ್ಕೊಂಡ್ ಇಸ್ಬೀಟ್ ಆಡಕ್ಕೆ. ಹ್ಮ್ ನಿಮ್ಮ ಅಜ್ಜಯ್ಯನ ಕರ್ಕೊಂಡ್ ಹೋಗು. ಹ್ಮ್ ಇಬ್ರು ಹೋಗಿ ಕಿತ್ಕೊಂಡ್ ಬರ್ರಿ. ಅಯ್ಯ, ಈ ಅಜ್ಜಯ್ಯನ್ ಕರ್ಕೊಂಡ್ ಹೋದ್ರೆ ಈ ಅಜ್ಜಿಗೆ ಕೀಳಕ್ಕೂ ಬರಲ್ಲ, ಎತ್ತದು ಬರಲ್ಲ, ಸುಮ್ ಕೆಳಗ್ ಕುತ್ಕೊಂಡ್ ಬಿಡ್ತದ ಬೀಡಿ ಸೇತ್ಕೆ ಅಂತ. ಹ್ಮ್ ನಾನಾದ್ರೆ ಪ್ರದೀಪನ್ ಜೊತೆ ಹೋಗಿ ನಾವು ಮರ ಹತ್ತಿ ಕಿತ್ಕೊಂಡ್ ಬರ್ತೀವಿ. ಮತ್ತೆ ಈ ಅಜ್ಜಯ್ಯ ಆತು ಬಿಡಜ್ಜಿ. ಏ ಕರ್ಕೊಂಡ್ ಹೋಗ್ಲ, ಹೆಂಗಾರಾಗ್ಲಿ. ಹ್ಮ್ ಬಿಸ್ಲು ಅಂದ್ರೆ ಬಿಸ್ಲು. ಹಾ ಒಬ್ನೇ ಹೋಗ್ಬೇಕು ಹೋಗ್ಬೇಡ, ಹೋಗು ಕರ್ಕೊಂಡ್ ಹೋಗು. ಹ್ಮ್, ಎಲ್ಲೂ ಹೋಗ್ಬೇಡ್ರಿ, ಅಲ್ಲೇ ನಮ್ಮ ಹೊಲ್ ತಗದವಲ್ಲ ಮಾವಿನ ಮರ ಬೇವಿನ ಮರ, ಅಲ್ಲೇ ಕಿತ್ಕೊಂಡ್ ಬರ್ರಿ. ಹ್ಮ್ ಸರಿ ಕಣಜ್ಜಿ, ಆತು. ಹ್ಮ್, ನಡಿ ಅಜ್ಜ ಹೋಗೋಣ.
ಹ್ಞೂ ಬಾರಪ್ಪ ಸ್ವಾಮಿ, ಹೋಗಿ ಬರೋಣ. ಇಲ್ಲ ಅಂದ್ರೆ ಈಕಿ ಬಿಟ್ಟಾಳೆ. ಹ್ಞೂ ನನ್ನ ಜನ್ಮ ಜಾಲ ಆಡ್ಬಿಡ್ತಾಳೆ ಇಲ್ಲೇ ನಿಂತ್ಕಂದ್ರಿ. ನಡಿ ನಡಿ ಹೋಗೋಣ.
ಮಾಡದ್ ಮಾಡಿದ್ರೆ ಯಾರ್ ಬೈಯಕ್ ಹೋಗ್ತಾರೆ? ಹ್ಮ್ ಮಾಡ ಬದುಕ್ನ ನೆಟ್ಟಗ್ ಮಾಡಿದ್ರೆ ಹೋಗ್ ಹೋಗ್ರಿ. ಹುಷಾರು ಬಿಸ್ಲಾಗೆ. ಹಾ ಹುಳ ಉಪ್ಡೆ ಇದ್ದವು ಒಂದಿಟ್ ನೋಡ್ಕೊಂಡು ಹೆಜ್ಜೆ ಮುಂದಿಡ್ರಿ. ಹ್ಮ್ ಸರಿ. ಅಜ್ಜ ಅಲ್ಲಿ ನೋಡಲ್ಲಿ ಶಂಕರ ಜನ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಹಿಡ್ಕೊಂಡ್ ಬರ್ತೈತಿ.
ಹ್ಞೂ ನಡಿಯೋ ನಡಿಯೋ, ನಾವು ತಗೊಂಬಂದ್ರಾತು. ಅವನ್ಗೇನ ಬೆಳ್ ಬೆಳಗ್ಗೆನೆ ಮಾಡಕ್ ಬದುಕಿರಲ್ಲ, ಸೊಗಣಿ ಬಾಚೋದಿರಲ್ಲ, ದನಗಳು ನೋಡ್ಕೊಳ್ಳೋದಿರಲ್ಲ, ಬೆಳ್ ಬೆಳಗ್ಗೆನೆ ಹೋಗ್ಬಿಡ್ತಾನೆ ಹೊಲ್ತವ ತಗೊಂಬಂದ. ನಡಿ ನಡಿ. ಏನ್ಲ ರಂಗ, ಎಲ್ಲ ಹೊಂಟಿದ್ಯಾ? ಅಯ್ಯ ಇನ್ನೆಲ್ಲ ಹೋಗೋಣ, ಹೊಲ್ತ ಹೋಗ್ತಾ ಇದೀವಿ, ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಬರೋಣ ಅಂತ ಹೇಳಿ. ನಾನು ಹೋಗಿದ್ದೆ ಕಣೋ, ಅದಕ್ಕೆ ಬೆಳ್ ಬೆಳಗ್ಗೆನೆಯ ಯೋ ನಂಗೆ ಊರಗಳು ಜನ ಮಾವಿನ ಸೊಪ್ಪು ಬೇವಿನ ಸೊಪ್ಪಿಗೆ ಮುದ್ರಕೊಂಬಿಟ್ಟಾರ ನೋಡು. ಹಾಂ ಎಲ್ಲಿ ನೋಡಿದ್ರು ಬೇವಿನ ಸೊಪ್ಪು ಮಾವಿನ ಸೊಪ್ಪಿಗೆ. ಹಾಂ ಊರಾಗಿನ ಜನ ಎಲ್ಲ ಬರೀ ಹೊಲ್ದಾಗೆ ಅದಾರ ನೋಡಪ್ಪ, ಮಾವಿನ ಮರದ ಹತ್ರ ಬೇವಿನ ಮರದ ಹತ್ರ.
ಅಜ್ಜ ಬಾರಜ್ಜ, ನಾವು ಬೇಗ ಹೋಗೋಣ. ನೋಡು ಅಲ್ಲ ಊರಿಗಿನ ಜನ ಎಲ್ಲ ಹೋಗೆಲ್ಲ ತಗೊಂಬಂದಲ್ಲ ತೋರಣ ಕಟ್ತವ್ರೆ. ಆ, ನಾವಿನ್ನು ಯಾವಾಗ ಹೋಗೋದು? ಬೇಗ ಬೇಗ ಹೋಗೋಣ ಬಾ.
ಅಯ್ಯೋ ನಡಿಲ ನಿಧಾನಕ್ಕೆ, ನಮ್ಮ ಹೊಲ್ತವೆ ತಾನೇ ಹೋಗೋದು. ಯೋ ನಂಗೆ ಎಲ್ಲ ಮರನೇ ಕಿತ್ಕೊಂಬಿಟ್ಟು ತೋರಣ ಕಟ್ತಾರೆ. ಆ ಯೋನ ಒಂದೀಟು ತೋರಣ ಕಿತ್ಕೊಂಬರ್ತಾರೆ. ನಡಿ ನಡಿ, ನಮ್ಮ ಹೊಲ್ದಕ್ಕೆ ಮಸ್ತ್ ಐತಿ.
ಹ್ಮ್ ಬಾ ಬಾ, ಮತ್ ಹೋಗೋಣ. ಅಜ್ಜ ಅಲ್ಲಿ ನೋಡು, ಅಲ್ಲ ಪ್ರದೀಪನುವೆ ಕಿತ್ಕೊಂಡ್ ಬಂದ್ಬಿಟ್ಟ. ಲೋ ಪ್ರದೀ, ಅಲ್ಲ ತೋರಣ ಕಟ್ಟಕ್ಕೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಡ್ ಬಂದ್ಬಿಟ್ಟ. ಹ್ಞೂ ಕಣ್ಲ ಮಂಜ, ನಾನೆಲ್ಲ ಹೋಗಿ ಕಿತ್ಕೊಂಬಂದೆ. ನೀನು ಆವಾಗಲೇ ಕರೆದ್ರೆ ಬರ್ಲಿಲ್ಲ. ನಾನು ನಮ್ಮ ಮನೆಗೆ ಹೋಗಿ ಕೇಳ್ಕೊಂಬರ್ತೀನಿ ಅಂತ ಹೋದೆ. ನಾನು ನಮ್ಮ ಅಪ್ಪಯ್ಯ ಹೋಗಿ ಕಿತ್ಕೊಂಬಂದ್ವಿ. ನಮ್ಮ ಅಪ್ಪಯ್ಯ ಅಲ್ಲೇ ಹೊಲ್ತಾವಿತ್ತು. ನಾನು ಮನೆಗೆ ಹೋಗ್ತಾ ಇದ್ದೀನಿ, ತೋರಣ ಕಟ್ಬೇಕಲ್ಲ ಅದಕ್ಕೆ. ಏ ನಾವೀಗ ಹೋಗ್ತಾ ಇದೀವಿ, ನಾನು ನಮ್ಮ ಅಜ್ಜಯ್ಯನುವೇ ಹೋಗ್ತಾ ಇದೀವಿ. ಹ್ಮ್ ಹೋಗಿ ಕಿತ್ಕೊಂಡ್ ಕಿತ್ಕೊಂಡ್ ಬರ್ತೀವಿ.
ನಮ್ಮ ಹೊಲ್ತಾವನೆ ಇದಾವಲ್ಲ ಮರ, ಅಲ್ಲೇ ಕಿತ್ಕೊಂಡ್ ಬರ್ತೀವಿ. ಹ್ಞೂ ಸರಿ ಆತು ಹೋಗ್ರಪ್ಪ, ನಾನು ಹೋಗ್ಬೇಕು ಮಂತೇವ, ಒತ್ತಾತು. ನಾನು ಹೋಗಿ ತೋರಣ ಎಲ್ಲ ರೆಡಿ ಮಾಡಿ ಕಟ್ಬೇಕು. ಹ್ಞೂ ಸರಿ ಹೋಗ್ಲ ಪ್ರದಿ, ನಾವೀಗ ಹೋಗಿ ತಗೊಂಬಂದ್ ನಮ್ಮ ಮನೆಗೂ ಕಟ್ತೀವಿ. ಹ್ಞೂ ಸರಿ ಸರಿ. ಅಜಾವು ಬಾರಜ ಬೇಗ. ಏ ನೀನ್ ಹಿಂಗ್ ನಡೆಯೋದ್ ನೋಡಿದ್ರೆ ಇವತ್ ಸಾಯಂಕಾಲಕ್ಕಷ್ಟೇ ಕಿತ್ಕೊಂಡ್ ಬರೋದು.
ಅಯ್ಯ ಕಾಲು ನೋಯ್ತದ ಕಣ್ಲ ಪಾಪ. ಹ್ಞೂ ಕಾಲು ಯಾಕ ಬೆಳಗಿಂದ ಜುಮು ಜುಮು ಅಂತದವೆ, ಹಾಂ ಮುಂದಕ್ಕೆ ಇಡಕ್ಕೆ ಆಗ್ತಿಲ್ಲ. ಹ್ಞೂ ನಾನು ನಿಧಾನಕ್ಕೆ ಬರ್ತಿದ್ದೀನಿ ತಾನೆ, ನೀನು ನಡಿ ನಡಿ ಬೇಗ ಬೇಗ.
ಅಯ್ಯ ನಾನು ಹೇಳಿಲ್ವೇ ನೀನು ಬರೋದ್ ಬ್ಯಾಡ ಅಂತ ಹೇಳಿ. ನಾನು ಹೋಗಿ ಪ್ರದೀಪನ್ ಜೊತೆ ಹೋಗಿ ಇಟ್ಟೊತ್ತಿ ಕಿತ್ಕೊಂಡ್ ಬರ್ತಿದ್ದಿಲ್ವೇ? ಈಗ ನಿನ್ನನ್ನ ನಾನು ನಿಧಾನ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಬರೋ ಹೊರಟತಿ ಇವತ್ತು ಸಾಯಂಕಾಲ ಕತ್ಬಿಡು.
ಅಯ್ಯ ಬರ್ತೀನಿ ನಡಿಲ್ಲ ನಿಧಾನಕ್ಕೆ, ನೀನು ಹೋಗಿ ಕಿತ್ಕಂತ ಇರು, ನಾನು ನಿಧಾನಕ್ಕೆ ಬರ್ತೀನಿ.
ಓ ಸರಿ ಸರಿ ಬಾ, ನಿಧಾನಕ್ಕೆ ಬಾ. ಅಜ ಇಲ್ಲೇ ಕೈ ಸಿಗ್ತತೆ, ನಾನು ಇಲ್ಲೇ ಕೈ ಸಿಗೋದೆಲ್ಲ ಕಿತ್ಕೊಂತೀನಿ, ಚೆನ್ನ ಚೆನ್ನಾಗಿರೋದ.
ಹ್ಞೂ ಕಿತ್ಕೊಳಪ್ಪ, ನನ್ಗೆ ಯಾಕ ಕಾಲು ನೋಯ್ತೈತಿಯ, ಇಲ್ಲೇ ಕುತ್ಕೊಂತೀನಿ, ಅದು ಯೋಟ್ ಬೇಕು ಕಿತ್ಕ.
ಸರಿ ಆತು, ನೀನ್ ಇಲ್ಲೇ ಕುತ್ಕ, ನಾನು ಕಿತ್ಕೊಂತೀನಿ.
ಯಪ್ಪ ಶಿವನೇ ಪರಮಾತ್ಮ, ಏನ್ ಕಾಲಾಗ್ಬಿಡ್ತ ಇವತ್ತು, ಹಿಂಗೆ ನೋಯ್ತೈತಿದು. ಲೇ ಪಾಪ ನೋಡ್ ಕಿತ್ಕೊಳ್ಳ, ಉಳೆ ಉಪ್ಪಡೆ ಕ್ಯಾಂಜಿಗಳು ಇರ್ತವೆ, ಒಂದಿಟ್ಟು ನೋಡ್ ಕಿತ್ಕೊಳ್ಳ.
ಹ್ಞೂ ಸರಿ. ಅಜ ನೋಡು ಸಾಕ.
ಹ್ಞೂ ಸಾಕ್ ಬಾರ್ಲ. ಅಯ್ಯ ಅದ್ನೇನು ಮನೆ ತುಂಬ ಇವನ್ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಹೊಚ್ತೀರ, ಇವನ ಒಂದು ಬಾಗ್ಲಿಗೆ ಒಂದು ತೋರಣ ಅಲ್ಲಿ ಇಲ್ಲಿ ಸಿಗ್ಸಕ್ ಆಟೆಯ. ತಂಬ ತಂಬ ಸಾಕ್ ತಂಬ.
ಏ ತಡಿ ತಡಿ, ಇನ್ನೊಂದಿಟ್ಟು ಕಿತ್ಕೊಂತೀನಿ.
ಸಾಕ್ ಬಾರೋ ಮರಿಯ, ಶಾಸ್ತ್ರ ಕಾಟೆಯ. ಹಂಗೆ ಬೇವಿನ ಸೊಪ್ಪು ಕಿತ್ಕೊಂತೀವಲ್ಲ ಮಸ್ತ್ ಆಕತ್ ಬಾ ಎರಡು ಸೇರಿದ್ರೆ.
ಏ ಇನ್ನೊಂದು ಒಂದೇ ಒಂದ್ ಅರೆ ಕೀಳ್ತೀನಿ ತಡಿ ಅಜ್ಜ. ಅಜ್ಜ ಆತು ಮಾವಿನ ಸೊಪ್ಪು ಕಿತ್ತದ್ದು, ನಾನು ಹೋಗಿ ಬೇವಿನ ಸೊಪ್ಪು ಕಿತ್ಕೊಂಡ್ ಬರ್ತೀನಿ, ಅಲ್ಲಿ ಮುಂದೆ ಮರ ಐತೆ, ನೀನ್ ಇಲ್ಲೇ ಕುತ್ಕೊಂತೀಯ ಬರ್ತೀಯ?
ಏ ಬರ್ತ ನಡಿಯಪ್ಪ, ಒಬ್ನೇ ಹೋಕಿಯ. ಆಮೇಲೆ ನಿಮ್ಮ ಅಜ್ಜಿ ಮತ್ತೆ ನನ್ನನ್ನು ಗ್ರಾಚಾರ ಬಿಡಿಸ್ಬಿಡ್ತಾಳೆ ಒಬ್ಬನೇ ಕಳಿಸಿದ್ರೆ. ಹ್ಞೂ ನಡಿ ನಡಿ, ನನ್ನ ಒಂದು ಸೊಪ್ಪು ತಗೊಂಬರ್ತೀನಿ, ನಿಮ್ಮ ಮುಂದೆ ನಡಿ.
ಹ್ಞೂ ಸರಿ ಕಣಜ್ಜ, ನಾನು ಮುಂದೆ ಹೋಗಿರ್ತೀನಿ, ನೀನ್ ಬಾ. ಅಜ್ಜ ಇಲ್ಲೇ ಕೈಗೆ ಸಿಗ್ತದೆ, ಇಲ್ಲೇ ಕಿತ್ಕೊಂತೀನಿ ಇದೇ ಮರದ ಹತ್ರ.
ಹ್ಞೂ ಕಿತ್ಕ.
ಇದೇನಿದು ಜಂಪ್ ಮಾಡಿದ್ರು ಸಿಗಂಗಿಲ್ಲ. ಹಾ ಸಿಕ್ತು.
ಹಬ್ಬ ಸಿಕ್ತು. ಆಹಾ, ಎಷ್ಟ್ ಚೆನ್ನಾಗಿ ಹೂ ಬಿಟ್ಟಕ್ಕಿದೆ ಬೇವಿನ ಸೊಪ್ಪು, ನೋಡಕ್ಕೊಳ್ಳೆ ಎಷ್ಟ್ ಚೆನ್ನಾಗೈತಿ. ಬಾರಜ್ಜ ಇಲ್ಲಿ, ಅಲ್ಲಿ ಇಟ್ಕೊಂಡು ಏನ್ ಮಾಡ್ತಿದ್ಯಾ? ನೋಡ್ ಬಾ ಇಲ್ಲಿ ಬೇವಿನ ಸೊಪ್ಪನ. ಸಾಕೇನಜ್ಜ?
ಏ ಸಾಕ್ ಬಾರ್ಲೋ, ಮಸ್ತ್ ಆತ್ ಬಾರ್ಲೋ, ಸಾಕ್ ಬಾರೋ.
ಹ್ಞೂ ಸರಿ ಸರಿ. ಹ್ಞೂ ನಡಿ ಅಜ್ಜ, ಮತ್ತೆ ಹೋಗೋಣ, ಬೇಗ ಹೋಗಿ ತೋರಣ ಕಟ್ಟ ನಡಿ.
ಹ್ಞೂ ನಡಿಯೋ, ಅದೇನ್ ತೋರಣ ಕಟ್ಟುವಂತ ನಡಿಯೋ.
ನೋಡಿದ್ರಲ್ಲ ಗೆಳೆಯರೇ, ನಾವ್ ಹಿಂಗೆ ಯುಗಾದಿ ಹಬ್ಬಕ್ಕೆ ತೋರಣ ಕಟ್ಟಕ್ಕೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಳಕ್ಕೆ ಹಿಂಗ್ ಹೊಲ್ತಾ ಬಂದು ಮರದಾಗೆ ಹಿಂಗ್ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಡು ಹೋಗಿ ತೋರಣ ಕಟ್ತೀವಿ. ನೀವು ಹಿಂಗೆ ನಿಮ್ಮ ಊರುಗಳಿಗೆ ಹೊಲ್ತಾ ಹೋಗಿ ಮರಗಳಿಗೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಡು ಹೋಗಿ ನೀವು ತೋರಣ ಕಟ್ತೀರಾ? ಹಂಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.